ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸಾ ಪ ಸಾ ಪ ಸಾ ಪ ಸ. ನೆನರುಂಚಿನನ್ನು ರಾಗ ಮಾಳವಿ. ಇದು 28ನೇ ಮೇಳಕರ್ತ ಹರಿಕಾಂಬೋಜಿಯಲ್ಲಿ ಜನ್ಯ. ಸರಿ ಗ ಮ ಪ ನೆ ಮ ದ ನೆ ಸಾ. ಸ ರೇ ಗ ಮ ಪ ನೆ ಮ ದ ನೆ ಸಾ. ಮ ದ ನೆ ಸಾ. ಸ ರೇ ಗ ಮ ಪ ನೆ ಮ ದ ನೆ ಸಾ. ಸಾ ನೆ ದ ನೆ ಪ ಮ ಗ ಮ ರೇ ಸಾ. ಸ ರೇ ಗ ಮ ಪ ನೆ ಮ ದ ನೆ ಸಾ. ಸಾ ನೆ ದ ನೆ ಪ ಮ ಗ ಮ ರೇ ಸಾ. ಸ ರೇ ಗ ಮ ಪ ನೆ ಮ ದ ನೆ ಸಾ. ಸಾ ನೆ ದ ನೆ ಪ ಮ ಗ ಮ ರೇ ಸಾ. ನೆ ದ ನೆ ಪ ಮ ಪ ಮ ಗ ಮ. ರೇ ರೇ ಗ ಮ ಪ ದ. ರೇ ರೇ ಗ ಮ ಪ ದ ರೇ ರೇ ಗ ಮ ಪ ದ. ಇಲ್ಲಿ ರೇ ಹೇಳ್ಬಾರ್ದು, ರೇ ಅದು ಗ ರೇ ಗ ರೇ ಗ ರೇ ಆಗುತ್ತೆ. ಆದ್ರೆ ಆ ಥರ ಸ್ವರ ಸ್ವರ ಬರ್ಸಂಗಿಲ್ಲ. ರೇ ರೇ ಗ ಮ ಪ ದ ರೇ ಆಡ್ಬೇಕಾದಾಗ ಚೆನ್ನಾಗಿ ಗಮನಿಸ್ಬೇಕು. ನೇ ದ ನೆ ಪ ಮ ಪ ಮ ಗ ಮ.
ರೇ ರೇ ಗ ಮ ಪ ದ ರೇ ರೇ ಗ ಮ ಪ ದ ನೇ ದ ನೇ ಪ ಮ ಪ ಮ ಗ ಮ ರೇ ರೇ ಗ ಮ ಪ ದ ರೇ. ರೇ ಇನ್ನು ಬರ್ತಾ ಇಲ್ಲ. ಹಾಡಿ. ನೇ ದ ನೇ ರೇ ನೇ ದ ನೇ ರೇ. ಎರಡನೇದು ಸರೆ ಸ ನಿ ದ ನಿ ಪ ಮ ಪ ಮ ಗ ಮ ಅಷ್ಟೇ.
ಸರಿ ಸನಿ ಧನಿ ಪ ಮ ಪ ಮ
ಗ ಮ ರೇ ಉಳಿದಿದ್ದೆಲ್ಲ ಸೇಮು. ಸರೆ ಸ ನಿ ದ ನಿ ಪ ಮ ಪ ಮ ಗ ಮ ರೇ ರೇ ಗ ಮ ಪ ದ ಸರೆ ಸ ನಿ ದ ನಿ ಪ ಮ ರೇ ರೇ ಗ ಮ.
ಪ ಮ ಗ ಮ
ಇನ್ನೊಂದ್ಸರಿ. ಸರೆ ಸ ನಿ ದ ನಿ
ಪ ಮ ಪ ಮ ಗ ಮ
ರೇ ರೇ ಗ ಮ ಸರೆ ಸ ನಿ ದ ನಿ ಪ ಮ ದ ಪ ಮ ಗ ಮ ಸರೆ ಸ ನಿ ದ ನಿ ಪ ಮ ದ ಪ ಮ ಗ ಮ.
ಪ ದ
ಮೂರನೇದು ಸರೆ ಸ ನಿ ದ ನಿ ಪ ಮ ದ ಪ ಮ ಗ ಮ ರೇ ರೇ ಗ ಮ ಸರೆ ಸ ನಿ ದ ನಿ ಪ ಪ ಮ ದ ಪ ಮ ಮ ದ ಪ ಮ ಗ ಮ
ಮ ದ ಪ ಮ ಮ ದ ಪ ಮ ಗ ಮ
ಮ ದ ಪ ಮ ಗ ಮ.
ಮ ದ ಪ ಮ ಗ ಮ ಸರಿ ಸನಿ ಧನಿ ಪ ಮ ದ ಪ ಮ ಗ ಮ ರೇ ರೇ ಗ ಮ ಪ ದ
ಹಾಡಿ. ಸರೆ ಸ ನಿ ದ ನಿ ಪ ಮ ದ ಪ ಮ ಗ ಮ ರೇ ರೇ
ಪ ಪ ದ.
ರೇ ರೇ ಗ ಮ. ಸೇಮ್ ಅದೆಲ್ಲ ಒಂದನೇದಿಂದ ಚೇಂಜ್ ಆಗೇ ಇಲ್ಲ.
Same.
ಸರೆ ಸ ನಿ ದ ನಿ
ಪ ಮ ದ ಪ ಮ ಗ ಮ ರೇ ಗ ಮ ಪ
ರೇ ಸರೆ ಸರೆ ಸ ನಿ ದ ನಿ ಪ ಮ ದ ಪ ಮ ಗ ಮ
ರೇ ಗ ಮ ಪ
ರೇ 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 ಗ ಮ ಪ ದ.
ರೇ ರೇ ಗ ಮ ಪ ದ
ನೀವು ರೀ ಎರಡನೇ ರೀ ರೀ ಗ ಮ ಪದ ಆಡ್ತೀರ, ಅದಕ್ಕೆ ಬರ್ತಾ ಇಲ್ಲ. ರೇ 1 2 3
ರೇ
ರೇ ಗ ಮ ಪ ದ.
ರೇ ರೇ ಗ ಮ ಪ ದ
ಹಾಗೆ ಸರೆ ಸ ನಿ ದ ನಿ ಪ ಮ ದ ಪ ಮ ಗ ಮ ರೇ ರೇ ಗ ಮ. ನೆಕ್ಸ್ಟು ಮ ದ ನೆ ಸ ಸ ಸ ನೆ ದ ನೆ ಪ ಪ ಸ ಸ ನೆ ಸ ರೇ ಮ ದ ನೆ ಸ ಸ ಸ ನೆ ದ ನೆ.
ಪ ಪ ಸ
ಅರ್ಥ ಆಗಿ ಮ ದ ನೆ ಸ ಸ ಸ ನೆ ದ ನೆ
ಮ ದ ನಿ ಸ ಸ ಸ ನಿ ದ ನಿ
ಮಾ ನೋಡಿ, ಮಾ ದ ನಿ ಅಲ್ಲ, ಮಾ ದ ನೆ ಮಾ ದ ನೆ. ಮಾ ಮೂರು ದಾ ಮೂರು ನಿ ಎರಡು ಅಂಡರ್ಲೈನು ಅಲ್ವಾ? ಅದು ಮಾ ದ ನೆ ಬರುತ್ತೆ, ಹಂಗೆ ಹೇಳ್ಬಾರ್ದು. ಮಾ ದ ನೆ ಸ ಸ ಸ ನೆ ದ ನೆ
ಮ ದ ನಿ ಸ ಸ ಸ ನಿ ದ ನಿ
ಪ ಪ ಸ ಸ ನೆ ಸ ರೇ ಪ
ಪ ಸ ಸ ನಿ ಸ ರಿ
ಪ ಮೂರು ಪ ಪ ಸ ಸ ನೆ ಸ ರೇ
ಪ ಪ ಸ ಸ
ನೆ ಸ ರೇ ಮಾ ದ ನೆ ಸ ಸ ಸ ನೆ ದ ನೆ ಮಾ ದ ನೆ
ಸ ಸ ಸ ನಿ ದ ನಿ ಪ
ಪ ಸ ಸ ನೆ ಸ ರೇ. ಇದಕ್ಕೆ ಸೇರಿಸ್ಕೊಂಡು ಹಾಡಿ ಈಗ. ಸ ರೇ ಸ ನೆ ದ ನೆ ಪ ಮ ದ ಪ ಮ ಗ ಮ ರೇ ರೇ ಗ ಮ ಪ ದ ಮ ದ ನೆ ಸ ರೇ ದ ನೆ ಪ ಪ ಸ ನೆ ಸ ರೇ ಸ ರೇ ಸ ನೆ ದ ನೆ ಪ ಗ ಮ ರೇ ರೇ ಗ ಮ ಪ ದ ಮ ದ ಮ ದ ನೆ ಮ ದ
ಸ ಮ ದ ಪ ಮ ನಿ ನಿ ಸ ಸ ಸ ನಿ
ದ ನೆ ಪ ಪ ಪ ಪ ಸ ಸ ನೆ ಸ ರೇ
ಸ ಸ ಸ ನಿ ಸ ರಿ
ಮ ದ ನೆ.
ಮ ದ ನಿ ಸ ಸ ಸ ನಿ ದ ನಿ ಪ ಪ ಸ ಸ ನಿ ಸ ರಿ.
ಇಲ್ಲಿ ಪಾ ಹೇಳೋದು, ಪಾ ಅದು ಕೇಳಿಸ್ಬಾರ್ದು. ಪಾ ಹಂಗ್ ಬರ್ಬೋದು, ಪಾ ಬರಬಾರ್ದು. ಪಾ ನಿಮ್ ಗ್ರಿಪ್ಗೆ ಬೇಕಾದ್ರೆ ಪಾ ಅನ್ಕೊಳ್ಳಿ, ಪಾ ಅದು ಸ್ಪಷ್ಟವಾಗಿ ಕೇಳಿಸ್ಬಾರ್ದು. ಮಾ ದ ನೆ ಸಾ ಸಾ
ಸ ನಿ ದ ನಿ ಪ ಪ ಸ ಸ
ನೆ ಸಾ ರೇ ಸಾ ರೇ ಸಾ ನೆ ದ ನೆ ಪಾ ಮ ದ ಪ ಮ ಗ ಮ ರೇ ರೇ ಗ ಮ ಪ ರೇ ಗ ಮ ಪ ದ
ರಿ ಗ ಮ ಪ ದ
ಸ ರೇ ಸ ನೆ ದ ನೆ ಪ ಮ ದ ಪ ಮ ಗ ಮ ರೇ ರೇ ಗ ಮ ಪ ರೇ ಗ ಮ ಪ ದ ಸ ರೇ ಸ ನಿ ದ ನಿ ಪ ದ ಪ ಮ ಗ ಮ ರೇ ರೇ ಗ ಮ. ರೇ ಮಾಮೂಲಿ ರೇ ರೇ ಗ ಮ ಪ ರೇ ಗ ಮ ಪ ದ ರೇ ರೇ ಗ ಮ ಪ ರೇ ಗ ಮ ಪ ದ ರೇ ಗ ಮ ಪ ರೇ ಗ ಮ ಪ ದ ರೇ ರೇ ಗ ಮ ಪ ರೇ ಗ ಮ ಪ ದ ಅಡೆ
ರಿ ಗ ಮ ಪ ರಿ ಗ ಮ ಪ ದ
ರೇ ರೇ ಗ
ಪ ರಿ ಗ ಮ ಪ ದ
ಸ ರೇ ಸ ನಿ ದ ನಿ ಪ ಮ ದ ಪ ಮ ಗ ಮ ರೇ ರೇ ಗ ಮ ಪ ರೇ ಗ ಮ ಪ ದ ಸ ರೇ ಸ ನಿ ದ ನಿ ಪ
ಪ ದ ಪ ಮ ಗ ಮ
ರೇ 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 ಮೂರು ಬರ್ಬೇಕು ಕಣಪ್ಪ.
ಗ ಮ ಪ
ರೇ
ರಿ ಗ ಮ ಪ ರಿ ಗ ಮ ಪ ದ
ಸ ರೇ ಸ ನಿ ದ ನಿ ಪ ಮ ದ ಪ ಮ ಗ ಮ ರೇ ರೇ ಗ ಮ ಪ ರೇ ಗ ಮ ಪ ದ ಮ ದ ನಿ ಸ ರೇ ಗ ರೇ ಸ ನಿ ದ ನಿ ಪ ಪ ದ ನಿ ಸ ರೇ ಗ ರೇ ಸ ಪ ದ ನಿ ಸ ರೇ ಗ ರೇ ಸ ನಿ ದ ನಿ
ಮ ದ ನಿ
ಸ ರೇ ಗ ರೇ ಸ ನಿ ದ ನಿ ಪ. ಇವಳು ಅದು ಮಾಮೂಲು. ಪ ದ ನಿ ಸ ರೇ ಗ ರೇ ಸ ನಿ ದ ನಿ ಪ ಗ ಪ ಸ ಸ ರೆ ಸ ರೇ ಸ ರೇ ಸ ನಿ ದ ನಿ ಸ ರೇ ಸ ನಿ ದ ನಿ ಪ ಮ ದ ಪ ಮ ಗ ಮ ರೇ ರೇ ಗ ಮ ಪ ರೇ ಗ ದ ಮ ದ ನಿ ಸ ರೇ ಗ ರೇ ಸ ನಿ ಪ ದ ನಿ ಸ ರೇ ಗ ರೇ ಸ ನಿ ದ ನಿ
ದ ನಿ ಪ ಮ ದ ನಿ ಸ ರಿ ಗ ರಿ ಸ ನಿ ದ ನಿ
ಪ ಪ ಸ ಸ ನಿ ಸ ರೇ ಸ ರೇ ಸ ನಿ ದ ನಿ
ಪ ಮ ದ ಪ ಮ ಗ ಮ
ರೇ ರೇ ಗ ಮ ಪ ಮ ದ ಪ ದ ನಿ
ರಿ ಗ ಮ ಪ ದ ನಿ ಸ ರಿ ಮ ದ ನಿ
ನೆ ಮ ದ ನಿ
ಮ ದ ನಿ
ಪ ದ ನಿ ಸ ರೇ ಗ ರೇ ಸ ನಿ ದ ನಿ
ಮ ದ ನಿ
ಸ ರೇ ಗ ರೇ ಸ ನಿ ದ ನಿ ಪ ಪ ಸ ನಿ ದ ರೇ ಸ ರೇ ಸ ನಿ ದ ನಿ
ಪ ಮ ದ ಪ ಮ ಗ ಮ
ರೇ ರೇ ಗ ಮ ಪ ಮ ದ
ರಿ ಗ ಮ ಪ ದ ನಿ ಸ ರಿ ಗ ರಿ ಸ ನಿ ದ ನಿ ಪ
ಪ ಸ ಸ ನಿ ಸ ರೇ ಸ ರೇ ಸ ನಿ ದ ನಿ ಪ ಮ ದ ಪ ಮ ಗ ಮ ರೇ ದ ಮ ದ ನಿ ಸ ರೇ ಗ ರೇ
ಗ ಮ ಪ ರಿ ಗ ಮ ಪ ಸ ನಿ ದ ನಿ ಪ
ಪ ಸ ಸ ನಿ ಸ ರೇ ನಿಲುಗಡೆ ಸ ರೇ ಸ ನಿ ದ ನಿ ಪ ಪ ದ ಪ ಮ ಗ ಮ ರೇ ಸ ಸ ರೇ ಸ ನಿ ದ ನಿ ಪ ಮ ದ ಪ ಮ ಗ ರೇ ಸರೆ ಸನೆ ದಾನೆ ಪಾ ಮ ಗ ಪ ಮ ಗ ಮ ರೇ. ಅಲ್ಲಿ ರೇ ಹೇಳ್ಬಾರ್ದು. ರೇ ನಾಲ್ಕಿದ್ದಾಗ, ಈಗ ನೀವು ನಾಲ್ಕಿದ್ದಾಗ ಹೆಂಗ್ ನಿಲ್ಬೇಕು ಅಂತ ವರ್ಣಗಳಲ್ಲಿ ಸಾಕಷ್ಟು ಸಾ ಬಂದಿದೆಯಲ್ವಾ? ಅವಾಗ ಸಾ ಹಾಡಿದ್ವಾ? ಇಲ್ಲ, ಸಾ ಅದೇ ತರ ರೇ ಗ ರೇ ಸಾ ಹಾಡಿದ್ದು ವರ್ಣದಲ್ವಾ? ಸಾ ಸಾ ಹಾಡಿದ್ವಾ? ಅಲ್ಲ, ವರ್ಣ ಹಾಡಿದಾಗ ನಾವು ಜಾಲ ಜಾ ಅಂತ ಹಾಡಿದ್ವಾ? ಜಾಲ ಜಾ ಅಷ್ಟೇ ತಾನೆ. ಅದೇ ತರ ಇಲ್ಲಿ ರೇ ನಾಲ್ಕಲ್ವಾ? ರೇ ಸಾ ಸರೆ ಸಾನೆ ದಾನೆ ಪಾ ಮ ರ ಪ ಮ ಗ ಮ ರೇ ಸಾ. ಮೊದಲಿಂದ ಒಂದ್ಸರಿ ಆಡ್ತೀರಾ? ಎರಡೆರಡು ಸರಿ ಆಡ್ಬೇಕು, ನಿಲುಗಡೆ ಒಂದ್ಸರಿ. ನೆ ದ ನೆ ಪ ಮ ಪ ಮ ಗ ಮ ರೇ ರೇ ಗ ಮ ಪ ದ ನೆ ದ ನೆ ಪ ಮ ಪ ಮ ಗ ಮ ರೇ ರೇ ಗ ಮ ಪ ದ ಸ ರೇ ಸ ನೆ ದ ನೆ ಪ ಮ ಪ ಮ ಗ ಮ ರೇ ರೇ ಗ ಮ ಸ ರೇ ಸ ನೆ ದ ನೆ ಪ ಮ ಪ ಮ ಗ ಮ ರೇ ರೇ ಗ ಮ ಸ ರೇ ಸ ನೆ ದ ನೆ ಪ ಮ ದ ಪ ಮ ಗ ಮ ರೇ ರೇ ಗ ಮ ಪ ದ ಮ ದ ನೆ ಸ ನೆ ದ ನೆ ಪ ಗ ಪ ಸ ಸ ರೇ ದ ರೇ ಸ ರೇ ಸ ನೆ ದ ನೆ ಪ ಗ ಮ ರೇ ರೇ ಗ ಮ ಪ ದ ಮ ಸ ಸ ಸ ನೆ ದ ನೆ ಪ ಪ ರೇ ಸ ರೇ ಸ ರೇ ಸ ನೆ ದ ನೆ ಪ ಮ ದ ಪ ಮ ಗ ಮ ರೇ ರೇ ಗ ಮ ಪ ರೇ ಗ ಮ ಪ ದ ಮ ದ ಸ ರೇ ಗ ರೇ ಸ ನೆ ದ ನೆ ಪ ಪ ಸ ಸ ರೇ ಸ ರೇ ಸ ರೇ ಸ ನೆ ದ ನೆ ಪ ಗ ಮ ದ ಪ ಮ ಗ ಮ ರೇ ರೇ ಗ ಮ ಪ ರೇ ಗ ಮ ಪ ದ ಮ ದ ನೆ ಸ ರೇ ಗ ರೇ ಸ ನೆ ದ ನೆ ಪ ಪ ಸ ಸ ನೆ ದ ರೇ ಸ ರೇ ಸ ನೆ ದ ನೆ ಪ ಮ ದ ಪ ಮ ಗ ಮ ರೇ ಸಾ ಸಾ ಪ ಸ ಪ ಸ ಪ ಸ.